ತಾರುಣ್ಯಾವಸ್ಥೆ, ಕಿಶೋರಾವಸ್ಥೆ ಇದಕ್ಕೆ ಸಂಬಂಧಪಟ್ಟಂತಹ ನೂರು ಎಮ್ ಸಿ ಕ್ಯೂಗಳನ್ನು ನಾವು ಗಮನಿಸೋಣ. ಯೌವನಾವಸ್ಥೆಯು ಒಂದು ಆ ವಯಸ್ಸು ಎಲ್ಲಿಂದ ಎಲ್ಲಿಯವರೆಗೆ ಅಂತ ಈ ಮೊದಲನೇ ಪ್ರಶ್ನೆ, ಹನ್ನೆರಡರಿಂದ ಹದಿನೆಂಟು ವರ್ಷಗಳವರೆಗೆ. ಯೌವನಾವಸ್ಥೆಯನ್ನು ಸಾಮಾನ್ಯವಾಗಿ ಏನಂತ ಕರೀತಾರೆ? ಅದನ್ನು ಸ್ಟ್ಯಾನ್ಲಿ ಹಾಲ್ರವರ ಡೆಫಿನೇಷನ್ ಇದು, is a period of storms and stress ಅಂತ ಹೇಳ್ತಾರೆ. ಅಂದರೆ ಬಿರುಗಾಳಿ ಮತ್ತು ಒತ್ತಡ, ಅಷ್ಟೊಂದು ಅವ್ರಿಗೆ ಸ್ಟ್ರೆಸ್ ಇರುತ್ತೆ ತಾರುಣ್ಯಾವಸ್ಥೆಯಲ್ಲಿರ್ತಕ್ಕಂಥವ್ರಿಗೆ, ಯೌವನಾವಸ್ಥೆಯಲ್ಲಿರ್ತಕ್ಕಂಥವ್ರಿಗೆ. Major development task of adolescence is, ಯಾವುದು ಪ್ರಮುಖ ಅಭಿವೃದ್ಧಿ ಕಾರ್ಯ ಒಂದು ತಾರುಣ್ಯಾವಸ್ಥೆಯಲ್ಲಿ ಅಂದರೆ ಅಸ್ಮಿತೆಯ ರೂಪುಗೊಳ್ಳುವಿಕೆ. ಅಂದರೆ ಅವ್ರ ಗುರುತು, ನಾನು ಯಾರು ಅನ್ನೋದೇ ಅವ್ರಿಗೆ ದೊಡ್ಡವನ, ನಾನು ಚಿಕ್ಕವನ, ಇದು ಅದು ಆ ಅಸ್ಮಿತೆ ಫಾರಮ್ ಆಗಲಿಕ್ಕೆ, ರೂಪುಗೊಳ್ಳಲಿಕ್ಕೆ ಅದೇ ಒಂದು ಬಹಳ ಒಂದು ದೊಡ್ಡದಾದ ಒಂದು ವಿಷಯ, ಅಭಿವೃದ್ಧಿಯ ಒಂದು ಕಾರ್ಯ. ಎರಿಕ್ಸನ್ ಅನ್ನೋ ಮನೋವಿಜ್ಞಾನಿಯ ಪ್ರಕಾರ ಅಡೋಲಸೆಂಟ್ಸ್ ಒಂದು ಕಿಶೋರಾವಸ್ಥೆ ಅಥವಾ ತಾರುಣ್ಯಾವಸ್ಥೆ ಹಂತ ಯಾವುದು ಅಂತ, ರೋಲ್, ಅಸ್ಮಿತೆ ಮತ್ತು ಪಾತ್ರದ ಗೊಂದಲ, ನನ್ನ ಐಡೆಂಟಿಟಿ ಏನು ಮತ್ತು ನಾನು ಏನು ಏನು ಕೆಲಸ ಮಾಡಬೇಕು, ನಾನು ಪಾತ್ರದ ಗೊಂದಲ, ದೊಡ್ಡವನ ಚಿಕ್ಕವನ, ನಾನು ಇನ್ ಬಿಟ್ವೀನ್ ಇದ್ದೀನ, ಸೊ ಈ ಒಂದು ಕ್ರೈಸಿಸ್ ಇರುತ್ತೆ ಅವ್ರಿಗೆ, ರೋಲ್ ಕನ್ಫ್ಯೂಷನ್ ಇರುತ್ತೆ, ಏನು ಮಾಡ್ಬೇಕು ನಾನು ಅಂತ. ಅದಕ್ಕೆ ಅವ್ರಿಗೆ ಆ ಒಂದು ಸ್ಥಿತಿ ಆಗಿರುತ್ತೆ ಅವ್ರಿಗೆ. ಜ್ಞಾನಾತ್ಮಕ ವಿಕಾಸ ಯೌವನಾವಸ್ಥೆಯಲ್ಲಿರ್ತಕ್ಕಂಥವ್ರಿಗೆ ಯಾವ ಹಂತದಲ್ಲಾಗತ್ತೆ ಅಂದರೆ ಔಪಚಾರಿಕ ಕಾರ್ಯಗಳ ಹಂತದಲ್ಲಿ ಆಗತ್ತೆ ಅದು. ಸಿ ಅಮೂರ್ತ ಆಲೋಚನೆ, ಈ ತಾರುಣ್ಯಾವಸ್ಥೆಯಲ್ಲಿರ್ತಕ್ಕಂಥವ್ರಿಗೆ ಅಮೂರ್ತ ಆಲೋಚನೆ ಅನ್ನುವಂಥದ್ದು ಯಾವ ಗುಣ ಅಂತ ಹೇಳಿದ್ರೆ ಅದು ಅಡೋಲಸೆನ್ಸ್ನಲ್ಲಿ ಇರುವಂಥದ್ದು. ಅಡೋಲೆಸೆನ್ಸ್ನಲ್ಲಿ ಅಂದರೆ ಕಿಶೋರಾವಸ್ಥೆಯಲ್ಲಿ ತ್ವರಿತ ದೈಹಿಕ ಬದಲಾವಣೆಗಳು ಆಗ್ತಕ್ಕಂಥ ಕಾರಣ ಏನು ಅಂತ ಹೇಳಿದ್ರೆ ಹಾರ್ಮೋನುಗಳ ಬದಲಾವಣೆ, ಗ್ರಂಥಿಗಳ ಬದಲಾವಣೆ. ತಾರುಣ್ಯಾವಸ್ಥೆಗೆ ಕಾರಣ ಆಗ್ತಕ್ಕಂಥ ಹಾರ್ಮೋನು ಗ್ರಂಥಿಗಳು ಯಾವುದು ಅಂತ ಹೇಳಿದ್ರೆ ಪಿಟ್ಯುಟರಿ ಗ್ರಂಥಿ, ಅದರಿಂದ ಆಗತ್ತೆ. ವೈಯಕ್ತಿಕ ಕಲ್ಪಿತ ಕತೆ ಅಂದರೆ ತಾರುಣ್ಯಾವಸ್ಥೆಯಲ್ಲಿರ್ತಕ್ಕಂಥವ್ರಿಗೆ ಅವ್ರದ್ದೇ ಆದ ಒಂದು ವೈಯಕ್ತಿಕ ಕಲ್ಪಿತ ಕತೆ ಥರ, ಅಂದರೆ ಅವರು ಅದಕ್ಕೆ ಬಿ ಇದಕ್ಕೆ ಆನ್ಸರು, ತಾನು ಅನನ್ಯ ಮತ್ತು ಅಜೇಯ ಅಂತ ನಂಬ್ಕೊಳ್ಳೋದು, ನಾನೇ ವಿಶಿಷ್ಟ, ನಂತರ ಯಾರೂ ಇಲ್ಲ, ನನಗೆ ಯಾರನ್ನೂ ಸೋಲ್ಸೋಕ್ಕೂ ಆಗಲ್ಲ, ಈ ರೀತಿಯ ನಂಬಿಕೆ ಇರುತ್ತೆ ಅವ್ರಿಗೆ. ಅದೊಂದು ಫ್ಯಾಬಲ್ ಥರ, ಅದೊಂದು ಕಲ್ಪನೆ, ಅದು ಅದು ನಿಜ ಅಲ್ಲದೆ ಅಲ್ಲ ಅಲ್ಲ ಅದು, ಆದರೆ ಆ ಥರ ಅಂದ್ಕೊಂಡಿರ್ತಾರೆ ಅವರು. ಕಲ್ಪಿತ ಪ್ರೇಕ್ಷಕರು, ಇದು B adolescence believe everyone is watching them, ನನ್ನೇ ನೋಡ್ತಿದ್ದಾರೆ ಎಲ್ಲರೂ ಅಂತೇಳಿ. ಅಂದರೆ ಕಲ್ಪಿತ ಪ್ರೇಕ್ಷಕರು ಅಂದರೆ ಎಲ್ಲರೂ ನನ್ನೇ ನೋಡ್ತಾ ಇದ್ದಾರೆ ಅಂತ ಭಾವಿಸ್ಕೊಳ್ಳುವಂಥದ್ದು. ಓರೆಯವರ ಪ್ರಭಾವ ಜಾಸ್ತಿ ಇರೋಂಥ ಒಂದು ಹಂತ ಯಾವುದು ಅಂತ ಹೇಳಿದ್ರೆ ಅಡೋಲಸೆನ್ಸ್, ಅಂದರೆ ಅವ್ರ ಫ್ರೆಂಡ್ಸ್ಗಳು ಹೇಳ್ದಂಗೆ ಜಾಸ್ತಿ ಕೇಳುವಂಥದ್ದು. ಅಪಾಯ ತೆಗೆದುಕೊಳ್ತಕ್ಕಂಥ ಒಂದು ಪ್ರವೃತ್ತಿ ಬಹಳ ಜಾಸ್ತಿ ಆಗೋಂಥದ್ದು ಯಾವಾಗ ಅಂತ ಹೇಳಿದ್ರೆ ಪಕ್ವ ಭಾಗದ ಒಂದು ಮೆದುಳಿನ ಮುಂಭಾಗದ ಹಾಲೆ, ಇಮ್ಮೆಚೂರ್ ಪ್ರಿಫ ಪ್ರಿಫ್ರಂಟಲ್ ಕಾರ್ಟೆಕ್ಸ್, ಮೆದುಳಿನ ಆ ಮುಂಭಾಗದ ಒಂದು ಇದೇನಿದೆಯಲ್ಲ ಹಾಲೆ, ಅದು ಡೆವಲಪ್ ಆಗದೇ ಇರೋದ್ರಿಂದ ಅವ್ರಿಗೆ ಆ ಒಂದು ತಾಳ್ಮೆ ಇರಲ್ಲ, ಅದಕ್ಕೆ ಲಾಜಿಕಲ್ ಥಿಂಕಿಂಗ್ ಇರಲ್ಲ.
Which is not a feature of adolescence? ತಾರುಣ್ಯಾವಸ್ಥೆ ಯೌವನಾವಸ್ಥೆಯ ಒಂದು ಗುಣ ಯಾವುದಲ್ಲ ಅಂತ ಅಂತಂದರೆ ಡಿ ಅಲ್ಲ, ಉಳಿದಿದ್ದೆಲ್ಲವೂ ಹೌದು. ಮೂಡ್ ಸ್ವಿಂಗ್ಸ್ ಆಗುತ್ತೆ, ಅಂದರೆ ಮೂಡ್ಸ್ ಚೇಂಜ್ ಆಗ್ ಆಗ್ತಿರುತ್ತೆ ಅವ್ರಿಗೆ, ಅಸ್ಮಿತೆಯನ್ನು ಹುಡ್ಕಾಡ್ತಿರ್ತಾರೆ ಅವರು, ಅಮೂರ್ತ ಆಲೋಚನೆ ಇರುತ್ತೆ ಅವ್ರಿಗೆ. ಈ ಅಹಂ ಕೇಂದ್ರಿತ ಪ್ರವೃತ್ತಿ ಇರಲ್ಲ, ಅದು ಶೈಶವದಲ್ಲಿ ಬಾಲ್ಯಾವಸ್ಥೆಯಲ್ಲಿರುತ್ತೆ ಅದು. ಎಮೋಷನಲ್ ಇನ್ಸ್ಟೆಬಿಲಿಟಿ, ಭಾವನಾತ್ಮಕ ಅಭದ್ರತೆ ಯಾಕಿರುತ್ತೆ, ಅದು ಕಾರಣ ಏನು ಅಂತ ಹೇಳಿದ್ರೆ ಹಾರ್ಮೋನ್ಗಳ ಬದಲಾವಣೆಯಿಂದ ಭಾವನಾತ್ಮಕ ಅಭದ್ರತೆ ಇರುತ್ತೆ. ಬಿ ಆ ಯೌವನಾವಸ್ಥೆಯಲ್ಲಿ ಬಲವಾದ ಆದರ್ಶವಾದಿ ಆಗಿರ್ತಾರೆ ಅವರು, ಅದು ಬೆಳೆಯುತ್ತೆ. ಯಾಕೆ ಅಂತ ಹೇಳಿದ್ರೆ ಜ್ಞಾನಾತ್ಮಕ ಪಕ್ವತೆ, ಕಾಗ್ನಿಟಿವ್ ಮೆಚುರಿಟಿ ಬಂದಿರೋದ್ರಿಂದ ಅವ್ರಿಗೆ ಆದರ್ಶಗಳಲ್ಲಿ ಅವ್ರಿಗೆ ತುಡಿತ ಜಾಸ್ತಿ ಇರುತ್ತೆ, ಅವ್ರಿಗೆ ಸ್ವಾಯತ್ತತೆಯ ಅಗತ್ಯತೆ ಜಾಸ್ತಿ ಇರುತ್ತೆ. ಯಾವುದು ಎಷ್ಟಿರುತ್ತೆ ಅದು, ಲೋ ಇರುತ್ತಾ, ಮಾಡ್ರೇಟ್ ಇರುತ್ತಾ, ಹೈ ಇರುತ್ತಾ ಅಂದರೆ ಜಾಸ್ತಿ ನಾನು ನನ್ನನ್ನು ಯಾರೂ ಕೇಳಬಾರ್ದು, ನನಗೆ ನಾನು ಸ್ವತಂತ್ರ, ಅದು ಜಾಸ್ತಿ ಇರುತ್ತೆ. ಪೋಷಕರು ಮತ್ತು ಅಡೋಲಸೆಂಟ್ಸ್ನ ಒಂದು ಸಂಘರ್ಷ ಏನಿದೆಯಲ್ಲ, ಜಗಳಾಡೋದು, ಘರ್ಷಣೆ ಆಗೋಂಥದ್ದು ಯಾಕಾಗತ್ತೆ, ಯಾವ ಹಂತದಲ್ಲಾಗತ್ತೆ, ಶೈಶವದಲ್ಲಾಗತ್ತಾ, ಕೌಮಾರ್ಯಲ್ಲ ಕೌಮಾರ್ಯಾವಸ್ಥೆಯಲ್ಲಾಗತ್ತಾ, ಅಂದರೆ ತಾರುಣ್ಯಾವಸ್ಥೆಯಲ್ಲಾಗತ್ತಾ ಅಥವಾ ವಯಸ್ಕಾವಸ್ಥೆಯಲ್ಲಾಗತ್ತಾ ಅಂದರೆ ಇದರಲ್ಲೇ ತಾರುಣ್ಯಾವಸ್ಥೆಯಲ್ಲೇ ಜಾಸ್ತಿ ಆಗೋಂಥದ್ದು. ತಾ ಕಿಶೋರಾವಸ್ಥೆಯಲ್ಲಿರ್ತಕ್ಕಂಥವ್ರು, ಯೌವನಾವಸ್ಥೆಯಲ್ಲಿರ್ತಕ್ಕಂಥವ್ರು ಅವ್ರ ಸಲಹೆಗಳನ್ನು ಒಪ್ಕೊಳ್ತಾರೆ ಬಹಳ ಸುಲಭವಾಗಿ. ಯಾವಾಗ ಯಾರು ಯಾರ ಸಲಹೆ ಅಂದರೆ ಪೋಷಕರದ್ದು ಒಪ್ಕೊಳ್ಳಲ್ಲ, ಇವ್ರದ್ದು ಒಪ್ಕೊಳ್ಳಲ್ಲ, ಶಿಕ್ಷಕರದ್ದು ಒಪ್ಕೊಳ್ಳಲ್ಲ, ಅವ್ರ ಫ್ರೆಂಡ್ಸ್ಗಳು ಸಲಹೆ ಒಪ್ಕೊಳ್ತಾರೆ ಅವರು. ಅದಕ್ಕೆ ಸ್ವಲ್ಪ ಇಲ್ಲಿ ಕ್ಲ್ಯಾಶಸ್ ಆಗ್ತಿರುತ್ತೆ. ಆರಂಭಿಕ ಪಕ್ವತೆ ಬಾಯ್ಸಲ್ಲಿ, ಗಂಡು ಮಕ್ಕಳಲ್ಲಿ ಬರೋದ್ರಿಂದ ಏನಾಗುತ್ತೆ ಅಂದರೆ ಅವ್ರಿಗೆ ಹೈ ಕಾನ್ಫಿಡೆನ್ಸ್, ತಕ್ಷಣಕ್ಕೆ ಫಿಸಿಕಲ್ ಚೇಂಜಸ್ ಎಲ್ಲ ಆಗುತ್ತೆ, ಅವ್ರಿಗೆ ಬಹಳ ಹೆಚ್ಚಿನ ಒಂದು ಆತ್ಮವಿಶ್ವಾಸ ಬರುತ್ತೆ. ಅದೇ ಬಾಲಕಿಯರಲ್ಲಿ ಅರ್ಲಿ ಮೆಚುರೇಷನ್ ಪಕ್ವತೆ ಬಂದರೆ ಅವ್ರಿಗೆ ಬಾಡಿ ಇಮೇಜ್ ಕನ್ಸರ್ನ್ ಜಾಸ್ತಿ ಇರುತ್ತೆ. ಅವ್ರಿಗೆ ನಾನು ಚೆನ್ನಾಗಿದ್ದೀನಾ ಇಲ್ವಾ, ಈ ಥರದ ಒಂದು ದೇಹದ ಒಂದು ಬಿಂಬ ಅದ್ರ ಬಗ್ಗೆ ಜಾಸ್ತಿ ಇರುತ್ತೆ. ತುಂಬ ನಿಧಾನಕ್ಕೆ ಪಕ್ವತೆ ಡೆವಲಪ್ ಆದರೆ ತಾರುಣ್ಯಾವಸ್ಥೆಯಲ್ಲಿರ್ತಕ್ಕಂಥವ್ರಿಗೆ ಅವ್ರಿಗೆ ಒಂದು ಕೀಳರಿಮೆ ಡೆವಲಪ್ ಆಗುತ್ತೆ. ಯಾಕಂದರೆ ಅವ್ರ ಫ್ರೇ ಫ್ರೆಂಡ್ಸ್ಗಳೆಲ್ಲರೂ ವಯಸ್ಕರ ಥರ ಕಾಣ್ತಾ ಇರ್ತಾರೆ, ಇವ್ರು ಇನ್ನೂ ಚಿಕ್ಕವ್ರ ಥರ ಕಾಣ್ತಿರ್ತಾರೆ. ಅದಕ್ಕೋಸ್ಕರ ಅಡೋಲಸೆಂಟ್ಸ್ ವರಿ ಮೋಸ್ಟ್ ಅಬೌಟ್, ಅವರು ಬಹಳ ಚಿಂತಿತರಾಗ್ತಾರೆ. ಯಾವುದಕ್ಕೆ ಅಂತ ಹೇಳಿದ್ರೆ ಎತ್ತರ, ತೂಕ, ಅವ್ರು ಹೆಂಗೆ ಕಾಣ್ತೀವಿ, ಇವೆಲ್ಲವೂ ಸಹ ಆಲ್ ಆಫ್ these. ಆತ್ಮಗೌರವ ಅಡೋಲಸೆಂಟ್ ಪೀರಿಯಡಲ್ಲಿ ಏನು ಅಂತ ಹೇಳಿದ್ರೆ ಫ್ಲಕ್ಚುಯೇಟಿಂಗ್ ಇರುತ್ತೆ ಅದು, ಅಂದರೆ ತುಂಬ ಸ್ಟೇಬಲ್ ಆಗಿರಲ್ಲ ಅದು. ಸೊ ಈ ಹಾರ್ಮೋನ್ಗಳ ಬದಲಾವಣೆ ಇದರಿಂದ ಏನಾಗುತ್ತೆ, ಕಾಮ್ ಬಿಹೇವಿಯರ್ ಇರಲ್ಲ, ಫಿಸಿಕಲ್ ಆ್ಯಂಡ್ ಎಮೋಷನಲ್ ಚೇಂಜಸ್, ದೈಹಿಕ ಬದಲಾವಣೆ ಆಗುತ್ತೆ, ದೇಹದಲ್ಲಿ ಬದಲಾವಣೆಗಳು ಕಾಣಿಸ್ಕೊಳ್ಳುತ್ತೆ, ಭಾವನಾತ್ಮಕ ವ್ಯತ್ಯಾಸಗಳು ಸಹ ಕಾಣಿಸ್ಕೊಳ್ಳುತ್ತೆ. ಅಸ್ಮಿತೆಯ ಭಿನ್ನತೆ, ತನ್ನ ಗುರುತಿನ ಒಂದು ಭಿನ್ನತೆ ಏನಿದೆಯಲ್ಲ ಅದು, ಅದರ ಅರ್ಥ ಏನು ಅಂತ ಹೇಳಿದ್ರೆ ತಮ್ಮ ಅಸ್ಮಿತೆಯ ಬಗ್ಗೆನೇ ಗೊಂದಲ ಇರುವಂಥದ್ದೇ.
Adolescent began to think about, ಅವರು ಯೌವನಾವಸ್ಥೆಯಲ್ಲಿರ್ತಕ್ಕಂಥವ್ರು ಆಲೋಚನೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಯಾವುದ್ರ ಬಗ್ಗೆ ಅಂತ ಹೇಳಿದ್ರೆ ಕಲ್ಪಿತ ಸನ್ನಿವೇಶಗಳು, ಇದು ಹೀಗಾಗತ್ತೆ, ಅದು ಹಾಗಾಗತ್ತೆ ಅನ್ನುವಂಥದ್ದು. ಅಡೋಲಸೆಂಟ್ ಪೀರಿಯಡಲ್ಲಿ ಬೆದರಿಸ್ತಕ್ಕಂಥದ್ದು, ಅವ್ರಿಗೆ ಹೆದರಿಸೋಂಥದ್ದು ಏನಿದೆಯಲ್ಲ, ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಅವು ಮೂರು ಸಹ ಆತ್ಮವಿಶ್ವಾಸ ಕೊರತೆ ಆಗಬಹುದು, ಸಾಧನೆ ತೊಂದರೆ ಆಗುತ್ತೆ, ಮಾನಸಿಕ ಆರೋಗ್ಯದಲ್ಲಿ ಏರುಪೇರಾಗುತ್ತೆ, ಇವೆಲ್ಲವೂ ಸಹ. ತಾರುಣ್ಯಾವಸ್ಥೆಯಲ್ಲಿರ್ತಕ್ಕಂಥವ್ರಿಗೆ ಅತ್ಯಂತ ಹೆಚ್ಚಿನ ಸಾಮಾನ್ಯವಾಗಿರ್ತಕ್ಕಂಥ ಸಮಸ್ಯೆ ಯಾವುದು ಅಂತ ಹೇಳಿದ್ರೆ ಪಿಯರ್ ಪ್ರೆಷರ್. ಅವ್ರ ಅವರಿಗೆ ಅವ್ರದ್ದೇ ಒಂದು ಒತ್ತಡ ಜಾಸ್ತಿ ಇರುತ್ತೆ, ಅವರು ಹೇಗೆ ಹೇಳಿದ್ರೆ ಹಾಗೆ ಕೇಳಬೇಕು, ಈ ಥರದ್ದು. ಭಾವನಾತ್ಮಕವಾಗಿರ್ತಕ್ಕಂಥ ಒಂದು ಪಕ್ವತೆ ಏನಿದೆಯಲ್ಲ ಅದು ನಿಧಾನ ಆಗುತ್ತೆ ಇವರಲ್ಲಿ, ಯೌವನಾವಸ್ಥೆಯಲ್ಲಿರ್ತಕ್ಕಂಥವ್ರಿಗೆ. ಅದಕ್ಕೆ ಯಾಕೆ ಅಂತ ಹೇಳಿದ್ರೆ ಮೆದುಳಿನ ಮುಂಭಾಗದ ಹಾಲೆ ಇದೆಯಲ್ಲ, ಪ್ರೀ ಪ್ರೀಫ್ರಂಟಲ್ ಕಾರ್ಟೆಕ್ಸ್, ಅದು ಬಹಳ ಬೇಗ ಲಿಂಬಿಕ್ ಸಿಸ್ಟಮ್ ಅಲ್ಲಿರ್ತಕ್ಕಂಥದ್ದು ಪ್ರಿಫ್ರಂಟಲ್ ಕಾರ್ಟೆಕ್ಸ್ಗಿಂತ ಲಿಂಬಿಕ್ ಸಿಸ್ಟಮ್ ಬೇಗ ಡೆವಲಪ್ ಆದರೆ ಆವಾಗ ಅವ್ರಿಗೆ ಎಮೋಷನಲ್ ಮೆಚುರಿಟಿ ನಿಧಾನ ಆಗುತ್ತೆ. ತುಂಬ ಬೇಗ ಅವ್ರು ಕಲಿಯೋದು ಯಾವಾಗ ಅಂತ ಹೇಳಿದ್ರೆ ಅವ್ರನ್ನ ಸಕ್ರಿಯವಾಗಿ ಭಾಗವಹಿಸುವಂತೆ ಮಾಡಿದಾಗ. ಸುಮ್ಮನೆ ಡಿಕ್ಟೇಷನ್ ಕೊಟ್ಟರೆ ಆಗಲ್ಲ, ಅಂದರೆ ಹಿಂಗೆ ಮಾಡು ಹಂಗೆ ಮಾಡು ಅಂದರೆ ಆಗಲ್ಲ. ಶಿಕ್ಷಕರು ಯಾವುದನ್ನು ಅವಾಯ್ಡ್ ಮಾಡಬೇಕು, ತಪ್ಪಿಸ್ಬೇಕು ಅಂದರೆ ಅವಮಾನ ಮಾಡಬಾರ್ದು ಯಾರಿಗೆ, ಅಡೋಲೆಸೆಂಟ್ನಲ್ಲಿರ್ತಕ್ಕಂಥವ್ರಿಗೆ. ವೃತ್ತಿ ಆತಂಕ ಜಾಸ್ತಿ ಆಗುತ್ತೆ. ಯಾಕೆ ಅಂದರೆ ಇವು ಎಲ್ಲವೂ ಸಹ ಅವರಿಗೆ ಅವ್ರದ್ದು ನಿರೀಕ್ಷೆ ಇರುತ್ತೆ, ಪೇರೆಂಟ್ಸ್ದು ನಿರೀಕ್ಷೆ ಇರುತ್ತೆ, ಎಕ್ಸಾಮ್ ಪ್ರೆಷರು, ಇವೆಲ್ಲವುಗಳಿಂದಲೂ ಸಹ ಆತಂಕ ಜಾಸ್ತಿ. ಪ್ರತಿರೋಧದ ಗುಣ ಸಾಮಾನ್ಯ ಅಡೋಲಸೆಂಟ್ಸ್ನಲ್ಲಿ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಸ್ವಾಯತ್ತತೆ ಬೇಕು, ಸ್ವಾತಂತ್ರ್ಯ ಬೇಕು. ಅದು ಕೊಡೋಕೆ ಸಿಗದೇ ಇದ್ದಾಗ ಅವರು ಪ್ರತಿರೋಧ ಆಗ ಒಡ್ತಾರೆ. ಅಪಾಯದ ಒಂದು ವರ್ತನೆ ಯಾವುದು ಅಂತ ಯಾವುದು ಅಂತ ಹೇಳಿದ್ರೆ ಡ್ರಗ್ ಅಬ್ಯೂಸ್, ಡ್ರಗ್ಸನ್ನು ತಗೊಳ್ಳುವಂಥದ್ದು, ಮದ್ಯಪಾನನೂ ಸಹ ಸೇರ್ಕೊಳ್ಳುತ್ತೆ, ಇದರಲ್ಲಿ ಇಲ್ಲ ಅದು. ಇದರೊಳಗೆ ಡ್ರಗ್ಸ್ ಜಾಸ್ತಿ, ಕೆಲವು ಡ್ರಗ್ಸ್ ದಾಸ ಆಗೋ ಚಾನ್ಸಸ್ ಇರುತ್ತೆ. Depression among adolescents is caused by ಎಲ್ಲವೂ ಸಹ ಅವ್ರಿಗೆ ಖಿನ್ನತೆ ಆಗುತ್ತೆ ಕೆಲವರಿಗೆ, ಯೌವನಾವಸ್ಥೆಯಲ್ಲಿರ್ತಕ್ಕಂಥವ್ರಿಗೆ ಸಾಮಾಜಿಕ ಒತ್ತಡ ಇರಬಹುದು, ಶೈಕ್ಷಣಿಕ ಒತ್ತಡ, ಅವ್ರಿಗೆ ಒಂದು ಏನೋ ಬೈಯುವಂಥದ್ದು, ಬುಲ್ಲಿಂಗ್ ಮಾಡುವಂಥದ್ದು, ಅವ್ರಿಗೆ ಅವಹೇಳನ ಮಾಡುವಂಥದ್ದು, ಅವ್ರಿಗೆ ಹಿಂಸೆ ಮಾಡುವಂಥದ್ದು, ಇವೆಲ್ಲವುಗಳಿಂದಲೂ ಸಹ. ಹೆಣ್ಣು ಮಕ್ಕಳು ಬೇಗ ಈ ಒಂದು ಯೌವನಾವಸ್ಥೆಗೆ ಕಾಲಿಡ್ತಾರೆ. ಬಾಯ್ಸ್ಗಿಂತ ಮುಂಚೆನಾ ಲೇಟಾಗ ಅಂತ ಕೇಳ್ತಾ ಇದ್ದಾರೆ, ಬಾಯ್ಸ್ಗಿಂತ ಮುಂಚೆನೇ. ಯೌವನಾವಸ್ಥೆಯಲ್ಲಿರ್ತಕ್ಕಂಥವ್ರು ಏನು ಕೇಳ್ತಾರೆ ಅಂತ ಹೇಳಿದ್ರೆ, ಅವ್ರಿಗೆ ಏನು ಬೇಕು ಅಂತ ಹೇಳಿದ್ರೆ ತಮ್ಮ ಓರೆಗೆ ಅವ್ರದ್ದು ಒಪ್ಪಿಗೆ ಬೇಕು. ಅದಕ್ಕೆ ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ತಿರ್ತಾರೆ. An adolescent who thinks deeply shows, ಈ ಯೌವನಾವಸ್ಥೆಯಲ್ಲಿರ್ತಕ್ಕಂಥವ್ರು ಅವರು ತುಂಬ ಆಲೋಚನೆ ಮಾಡುವಂಥದ್ದು ಏನಿದೆಯಲ್ಲ ಅದೇನು ತೋರಿಸುತ್ತೆ ಅಂತ ಹೇಳಿದ್ರೆ ಅಮೂರ್ತ ಆಲೋಚನೆ ತೋರಿಸುತ್ತೆ.
Adolescents may show inconsistent behaviour. ಅವರಿಗೆ ಒಂದು ಸ್ಥಿರತೆ ಇಲ್ಲದೇ ಇರತಕ್ಕಂಥ ವರ್ತನೆ ತೋರಿಸ್ತಾರೆ. ಯಾಕೆ ಅಂತ ಹೇಳಿದ್ರೆ ಎಲ್ಲವೂ ಸಹ ಅವ್ರಿಗೆ ಭಾವನೆಗಳು ಬೇಗ ಡೆವಲಪ್ ಆಗುತ್ತೆ, ಜ್ಞಾನಾತ್ಮಕವಾದ ನಿಯಂತ್ರಣ ಕಡಿಮೆ ಇರುತ್ತೆ, ಹಾರ್ಮೋನ್ಸು ಜಾಸ್ತಿ ಅವರ ಮೂಡ್ ಮೇಲೆ ಪ್ರಭಾವ ಬೀರುತ್ತೆ, ಅಂದರೆ ಅವರು ಕೋಪಗೊಳ್ಳೋದು ಆ ಥರದ್ದೆಲ್ಲ ಜಾಸ್ತಿ ಇರುತ್ತೆ, ಎಲ್ಲವೂ ಸಹ ಸೇರ್ಕೊಳ್ಳುತ್ತೆ. Adolescent prefer teachers who are, ಎಂಥ ಶಿಕ್ಷಕರನ್ನ ಅವ್ರು ಇಷ್ಟಪಡ್ತಾರೆ ಅಂದರೆ ಸ್ಟ್ರಿಕ್ಟರ್ನ ಮಾಡಲ್ಲ, ಅವಮಾನ ಮಾಡೋರು ಮಾಡಲ್ಲ, ಯಾರು ಸಿ ಅದು ಯಾರು ಅವರನ್ನು ಅರ್ಥ ಮಾಡ್ಕೊಳ್ತಾರೆ, ಯಾರು ಅವರನ್ನು ನ್ಯಾಯಯುತವಾಗಿ ನಡೆಸ್ಕೊಳ್ತಾರೆ ಅವ್ರನ್ನ ಇಷ್ಟಪಡ್ತಾರೆ ಅವರು. ಅಡೋಲಸೆಂಟ್ ಪೀರಿಯಡಲ್ಲಿ ನೈತಿಕ ವಿಕಾಸ ಬಹಳ ಮುಖ್ಯವಾಗಿ ಆಗುವಂಥದ್ದು ಯಾವುದು ಅಂತ ಹೇಳಿದ್ರೆ ಪೋಸ್ಟ್ ಕನ್ವೆನ್ಷನಲ್ ರೀಸನಿಂಗ್ ಸ್ಟಾರ್ಟ್ ಆಗ್ತದೆ. ಅಂದರೆ ಸಾಂಪ್ರದಾಯಿಕವಾದ ಒಂದು ರೀಸನಿಂಗಿಗೆ ಅದಾದಮೇಲೆ ಆಗುವಂಥದ್ರಿಂದ ಜ್ಞಾನಾತ್ಮಕ ಅಸ್ಪಷ್ಟತೆ ಏನಿದೆಯಲ್ಲ, ಇದು ಪರ್ಸನಲ್ ಫ್ಯಾಬಲ್, ಇಮ್ಯಾಜಿನರಿ ಆಡಿಯನ್ಸ್ ಎರಡೂ. ಪರ್ಸನಲ್ ಫ್ಯಾಬಲ್ ಅಂತ ಹೇಳಿದ್ವಿ ನಾವು, ಇಮ್ಯಾಜಿನರಿ ಆಡಿಯನ್ಸ್ ನನ್ನನ್ನೇ ನೋಡ್ತಿದ್ದಾರೆ ಅನ್ನೋಂಥದ್ದು, ಇವೆರಡೂ ಸೇರ್ಕೊಂಡಿರೋದ್ರಿಂದ ಅಲ್ಲಿ ಅವ್ರಿಗೆ ಜ್ಞಾನಾತ್ಮಕ ಅಸ್ಪಷ್ಟತೆ ಇರುತ್ತೆ. ಅವರು ಒಂಟಿತನ ಅನುಭವಿಸ್ತಾರೆ. ಯಾಕೆ ಅಂತ ಹೇಳಿದ್ರೆ ಎಲ್ಲವೂ ಸಹ ಓರಿಗೆ ಅವರು ಅವ್ರನ್ನ ರಿಜೆಕ್ಟ್ ಮಾಡಿದ್ರೆ ಅವ್ರಿಗೆ ಅಸ್ಮಿತತೆಯ ಪ್ರಾಬ್ಲಮ್ಸು, ಕ್ರೈಸಿಸ್ಸು, ಅಕಾಡೆಮಿಕ್ ಪ್ರೆಷರ್ ಎಲ್ಲವೂ ಸಹ. ಶಿಕ್ಷಕರು ಅವ್ರನ್ನ ಹೇಗೆ ಸಪೋರ್ಟ್ ಮಾಡ್ಬೋದು ಅಂದರೆ ಅಭಿವ್ಯಕ್ತಿಗೆ ಅವಕಾಶ ಕೊಡುವಂಥದ್ದು, ಅವ್ರು ಏನು ಹೇಳ್ತಾರೆ ಅವ್ರಿಗೆ ಅವ್ರಿಗೆ ಕೇಳ ಅವ್ರನ್ನ ಹೇಳ್ಕೊಳ್ಳಿಕ್ಕೆ ಅವಕಾಶ ಕೊಡೋದು ಕೊಡಬೇಕಾಗತ್ತೆ. ಕೊಟ್ಟರೆ ಅವಂಥವ್ರನ್ನ ಅವರು ಅವ್ರಿಗೆ ಸಪೋರ್ಟ್ ಮಾಡಿದ ಹಾಗಾಗತ್ತೆ. ಈ behavioural problems occur due to, ಅವ್ರಿಗೆ ವರ್ತನೆ ಸಮಸ್ಯೆಗಳು ಯಾಕೆ ಉಂಟಾಗುತ್ತೆ ಅಂತ ಹೇಳಿದ್ರೆ ಎಲ್ಲವೂ ಸಹ emotional changes, identity search, peer influence, ಭಾವನಾತ್ಮಕವಾದ ಬದಲಾವಣೆಗಳು, ಅಸ್ಮಿತೆ ಅಥವಾ ಗುರುತಿನ ಒಂದು ಹುಡುಕಾಟದಲ್ಲಿರ್ತಾರೆ, ಮತ್ತು ಓರಗೆಯವರ ಒಂದು ಪ್ರಭಾವ ಎಲ್ಲವೂ ಸಹ. ಸಬ್ಸ್ಟೆನ್ಸ್ ಅಬ್ಯೂಸ್ ಅಂದರೆ ಈ ವ್ಯಸನದ ಒಂದು ದಾಸರಾಗ್ತಾರಲ್ಲ ಅಡೋಲಸೆಂಟ್ ಪೀರಿಯಡಲ್ಲಿ, ಅದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಹೇಳಿದ್ರೆ ಎಲ್ಲವೂ ಸಹ ಪೂರ್ ಗೈಡೆನ್ಸು, ಆಮೇಲೆ ಪೂರ್ ಪಿಯರ್ ಪ್ರೆಷರ್, ಕ್ಯೂರಿಯಾಸಿಟಿ ಎಲ್ಲವೂ ಸಹ ಎಲ್ಲವೂ ಸಹ. Adolescents with high self esteem shows, ತುಂಬ ಅಧಿಕವಾದ ಒಂದು ಆತ್ಮಗೌರವ ಇರುವಂಥದ್ದು. ಅದೇನು ತೋರಿಸುತ್ತೆ ಅಂದರೆ ಅವರಲ್ಲಿ ಆತ್ಮವಿಶ್ವಾಸ ತೋರಿಸುತ್ತೆ, ಪಾಸಿಟಿವ್ ಬಿಹೇವಿಯರ್, ಗುಡ್ ಅಡ್ಜಸ್ಟ್ಮೆಂಟ್ ಎಲ್ಲವೂ ಸಹ ತೋರಿಸುತ್ತೆ. Adolescents who feel inferior may, ಅವರು ಅಗ್ರೆಸಿವ್ ಆಗೋ ಚಾನ್ಸಸ್ ಇರುತ್ತೆ. ಅಂದರೆ ಯಾರು ಕೀಳರಿಮೆ ಇರುತ್ತೆ ಅವ್ರಿಗೆ, ಅವರು ಅಗ್ರೆಸಿವ್ ಆಗ್ತಾರೆ. ಅಗ್ರೆಸಿವ್ ಅಂತ ಹೇಳಿದ್ರೆ ಒಂದು ಆಕ್ರಮಣಕಾರಿ ಆಗ್ತಾರೆ, ಸಾಮಾಜಿಕವಾಗಿ ಹಿಂದೆ ವಿಡ್ರಾ ಆಗ್ತಾರೆ, ಕಲಿಕೆಯಲ್ಲಿ ಆಸಕ್ತಿ ಕಳ್ಕೊಳ್ತಾರೆ. ಅದು ಕೀಳರಿಮೆ ಇರೋರ್ದು ಈ ರೀತಿ ಆಗ್ತದೆ. ಐಡೆಂಟಿಟಿ ಅಚೀವ್ಮೆಂಟ್ ಅಕ್ಕರ್ಸ್, ಅವ್ರಿಗೆ ಯಾವಾಗ ಒಂದು ಅಸ್ಮಿತೆ ಸಿಗುತ್ತೆ ಅಂತ ಹೇಳಿದ್ರೆ ಶೋಧನೆ ಮತ್ತು ಬದ್ಧತೆ ಎರಡೂ ಇದ್ದಾಗ.
ಸೊ ಇವೆರಡೂ ಇದ್ದಾಗ ಅವರು ಅವ್ರಿಗೆ ಒಂದು ಐಡೆಂಟಿಟಿ ಅಚೀವ್ಮೆಂಟ್, ಅವ್ರಿಗೆ ಹೌದು ನಾನು ಸರಿ ಇದ್ದೀನಿ ಅಂತ ಅನಿಸುತ್ತೆ. ಸೊ ಅದರಿಂದ ಅವ್ರಿಗೆ ಒಂದು ಕಡೆ ಫಿಕ್ಸ್ ಆಗಬೇಕದು. ಐಡೆಂಟಿಟಿ ಮಾರಟೋರಿಯಂ ಮೀನ್ಸ್ ಅಂದರೆ ಮೇಲ್ಗಡೆದು ಐಡೆಂಟಿಟಿಯಲ್ಲಿ ಒಂದು ಕಮಿಟ್ಮೆಂಟ್ ಇರುತ್ತೆ, ಇಲ್ಲಿ ಅಸ್ಮಿತೆಯ ತಡೆ ಸ್ಥಗಿತತೆ ಇರೋದ್ರಿಂದ ನೋ ಎಕ್ಸ್ಪ್ಲೋರಿಂಗ್ ವಿತೌಟ್ ಕಮಿಟ್ಮೆಂಟ್. ಅಲ್ಲಿ ಎಕ್ಸ್ಪ್ಲೋರೇಷನ್ ಪ್ಲಸ್ ಕಮಿಟ್ಮೆಂಟ್ ಎರಡೂ ಇರುತ್ತೆ ಐಡೆಂಟಿಟಿ ಅಚೀವ್ಮೆಂಟಲ್ಲಿ. ಐಡೆಂಟಿಟಿ ಮಾರಟೋರಿಯಂ ಅಂದರೆ ಅಸ್ಮಿತೆಯ ತಡೆ ಸ್ಥಗಿತತೆಯಲ್ಲಿ ಕಮಿಟ್ಮೆಂಟ್ ಇರಲ್ಲ, ಬದ್ಧತೆ ಇರಲ್ಲ, ಬರೀ ಶೋಧನೆ. ಆ ಶೋಧನೆ ಅಂದರೆ ಏನು ಬೇಕೋ ಎಲ್ಲ ಮಾಡಲಿಕ್ಕೆ ಹೊರಟೋ ಅಂತ ಹೊರಡುವಂಥದ್ದು. ಅರ್ಲಿ ಅಡೋಲೆಸೆನ್ಸ್ ಅಂದರೆ ಏನು ಯಾವುದು ಅಂದರೆ ಟೆನ್ ಟು ಫೋರ್ಟೀನ್ ಇಯರ್ಸ್, ಹತ್ತರಿಂದ ಹದಿನಾಲ್ಕು ವರ್ಷ. ಲೇಟ್ ಅಡೋಲೆಸೆನ್ಸ್ ತುಂಬ ನಿಧಾನವಾಗಿ ಆಗುವಂಥದ್ದು ಯಾವುದು ಅಂತ ಹೇಳಿದ್ರೆ ಹದಿನಾರರಿಂದ ಹದಿನೆಂಟು. ಶೈಕ್ಷಣಿಕ ಸಾಧನೆ ಎಂದು ಕುಸಿತ ಆಗೋದು ಯಾವಾಗ ಅಂತ ಹೇಳಿದ್ರೆ, ಸಡನ್ನಾಗಿ ಕುಸಿತ ಆಗೋದು ಯಾವಾಗ ಅಂದರೆ ಪಿಯರ್ ಡಿಸ್ಟ್ರಾಕ್ಷನ್, ಅಂದರೆ ಅವ್ರ ಫ್ರೆಂಡ್ಸ್ಗಳ ಜೊತೆಗೆ ಅವರು ಆ ಕಡೆ ಗಮನ ಹರಿಸೋಂಥದ್ದು. ಇದರಿಂದ a supportive class room reduces, ಅಂದರೆ ಕ್ಲಾಸ್ ರೂಮಲ್ಲಿ ಅವ್ರಿಗೆ ಬೆಂಬಲಾತ್ಮಕವಾಗಿದ್ದರೆ ಅಡೋಲೆಸೆಂಟ್ಸ್ಗೆ ಅವ್ರಿಗೆ ಒತ್ತಡ ಕಮ್ಮಿ ಆಗುತ್ತೆ, ಅವರು ತಪ್ಪು ತಪ್ಪಾಗಿ ನಡ್ಕೊಳ್ಳೋದು ಕಮ್ಮಿ ಆಗುತ್ತೆ, ಆತಂಕ ಕಮ್ಮಿ ಆಗುತ್ತೆ, ಇವೆಲ್ಲವೂ ಸಹ. ಡಿ ಅಡೋಲೆಸೆಂಟ್ಸ್ ಯಾವುದನ್ನು ಯಾರನ್ನ ನಂಬ್ತಾರೆ ಅಂತ ಹೇಳಿದ್ರೆ ಗುಡ್ ಲಿಸ್ನರ್ಸ್, ಯಾರು ಅವ್ರನ್ನ ಕೇಳಿಸ್ಕೊಳ್ತಾರೋ ಅವ್ರನ್ನ ನಂಬ್ತಾರೆ. A major physical change in boys at puberty, ದೈಹಿಕ ಬದಲಾವಣೆಗಳು ಬಹಳ ಪ್ರಮುಖವಾಗಿ ಆಗುವಂಥದ್ದೇನಿದೆ ಯಾವುದು ಅಂತ ಹೇಳಿದ್ರೆ ಬಾ ಬಾಲಕರಲ್ಲಿ ಅವರ ಒಂದು ವಾಯ್ಸ್ ಏನಿದೆಯಲ್ಲ ಒಂದು ಅದು ತುಂಬ ಡೀಪ್ ಆಗುತ್ತೆ, ಅಂದರೆ ಒಂದು ಗಡುಸಾಗತ್ತೆ. ಹೆಣ್ಮಕ್ಳದ್ದು ಏನಾಗುತ್ತೆ ಅಂತ ಹೇಳಿದ್ರೆ ಅವ್ರಿಗೆ ಮೆನ್ಸುರೇಷನ್ ಮೆನ್ಸ್ಟ್ರೇಷನ್ ಆಗುವಂಥದ್ದು, ಋತುಚಕ್ರ ಪ್ರಾರಂಭ ಆಗುವಂಥದ್ದು. ಅವರು ಯಾವುದನ್ನು ಹೆಚ್ಚು ನಂಬ್ತಾರೆ ಅಂತ ಹೇಳಿದ್ರೆ ಅನನ್ಯ, ಅವರು ನಾನೇ ವಿಶಿಷ್ಟ, ನಾನೇ ಅನನ್ಯ, ನನ್ನಂಗೆ ಯಾರೂ ಇಲ್ಲ ಅನ್ನೋದನ್ನು ನಂಬ್ತಾರೆ ಅವರು. ಲಹರಿಯಲ್ಲಿ ಏರುಪೇರು, ಲಹರಿಯಲ್ಲಿ ಏರುಪೇರು ಆಗುವಂಥದ್ದೇನಿದೆ ಅದು ಹಾರ್ಮೋನಿಯಲ್ ಚೇಂಜಸ್, ಅದು ಸಹ ಲಹರಿಯಲ್ಲಿ ಏರುಪೇರು ಆಗುವಂಥದ್ದು, ಅಂದರೆ ಮೂಡ್ ಸ್ವಿಂಗ್ಸ್. ಅಡೋಲೆಸೆಂಟ್ಸ್ ರಿಕ್ವೈರ್ ಸ್ವಾತಂತ್ರ್ಯ ಸೀಮಾರೇಖೆಗಳು, ಅಂದರೆ ಅವ್ರಿಗೆ ಫ್ರೀಡಮ್ಮು ಕೊಡಬೇಕು ಮತ್ತು ಬೌಂಡ್ರಿನೂ ಸಹ ಇರಬೇಕು, ಅಂದರೆ ಹಿಂಗೆ ಎರಡೂ ಕೊಡಬೇಕು. ಅವ್ರು ಬರೀ ಬೌಂಡ್ರಿ ಹಾಕಿದ್ರು ಅವರು ಇಷ್ಟಪಡಲ್ಲ. Poor body image leads to ದೇಹದ ಕುರಿತ ಕೆಟ್ಟ ನಕಾರಾತ್ಮಕ ಬಿಂಬ, ಅದರಿಂದ ಏನಾಗುತ್ತೆ ಅಂದರೆ ಈಟಿಂಗ್ ಡಿಸಾರ್ಡರ್ಸ್, ಅಂದರೆ ಊಟದಲ್ಲಿ ವ್ಯತ್ಯಾಸ, ಹೆಚ್ಚು ತಿನ್ನೋದು ಕಡಿಮೆ ತಿನ್ನೋದು ಈ ಥರ ಆಗುತ್ತೆ. ಸಾಮಾಜಿಕ ಸೋಷಿಯಲ್ ಕಂಪ್ಯಾರಿಸನ್ ಇನ್ಕ್ರೀಸಸ್, ಅಂದರೆ ಅವ್ರಿಗೆ ಒಂದು ಹೋಲಿಕೆ ಏನಿದೆಯಲ್ಲ ಅದು ಹೆಚ್ಚಾಗುತ್ತೆ. ಯಾಕೆ ಅಂದರೆ ಓರಿಗೆ ಅವ್ರದ್ದು ಮತ್ತು ಸಾಮಾಜಿಕ ಮಾಧ್ಯಮಗಳದ ಒಂದು ಇನ್ಫ್ಲುಯೆನ್ಸಿಂದ. ಅವರು ಅಡೋಲೆಸೆನ್ಸ್ ಏನಿದ್ರೆ ಮೌಲ್ಯಗಳನ್ನು ಯಾವಾಗ ಬೆಳೆಸ್ಕೊಳ್ತಾರೆ, ಯಾವುದ್ರ ಮೂಲಕ ಬೆಳೆಸ್ಕೊಳ್ತಾರೆ ಅಂದರೆ ಎಲ್ಲರ ಮೂಲಕ, ಕುಟುಂಬ, ಶಾಲೆ, ಸಮಾಜ ಎಲ್ಲದರ ಮೂಲಕ.
ಅವ್ರಿಗೆ ಭಾವನಾತ್ಮಕವಾದ ಒಂದು ಸ್ಟ್ರಗಲ್, ಒಂದು ಬಿಕ್ಕಟ್ಟು, ಒಂದು ಹೋರಾಟ ಇರುತ್ತೆ ಸಾಮಾನ್ಯವಾಗಿ. ಯಾಕೆ, ಯಾವುದಕ್ಕೆ ಅಂದರೆ ಅಸ್ಮಿತೆಯ ಗೊಂದಲ. ಅಸ್ಮಿತೆ ಏನು ಅಂದರೆ ಗುರುತು, ನಾನು ದೊಡ್ಡವನ ಚಿಕ್ಕವನ, ಹೇಗೆ ಯಾರ ಜೊತೆಗೆ ನಾನು ಗುರುತಿಸ್ಕೋಬೇಕು ಅದು. ಅಡೋಲಸೆಂಟ್ಸ್ ಯೂಶುವಲಿ ಫೀಲ್ ಮಿಸ್ಅಂಡರ್ಸ್ಟುಡ್, ನಮ್ಮನ್ನು ಅರ್ಥ ಮಾಡ್ಕೊಂಡಿಲ್ಲ ಅನ್ನೋದು ಅವ್ರಿಗೆ ಇದೇ ಇರುತ್ತೆ ಅವ್ರಿಗೆ. ಟೀಚರ್ should give adolescents ಏನು ಕೊಡಬೇಕು ಅವ್ರಿಗೆ? ಗೌರವ ಕೊಡಬೇಕು ಶಿಕ್ಷಕರು. ಯೌವನಾವಸ್ಥೆಯಲ್ಲಿರ್ತಕ್ಕಂಥವರ ನಿರ್ಧಾರ ತೆಗೆದುಕೊಳ್ಳುವಂಥ ಸಾಮರ್ಥ್ಯ ಯಾವಾಗ ಹೆಚ್ಚಾಗುತ್ತೆ ಅಂತ ಹೇಳಿದ್ರೆ ಶಿಕ್ಷಕರು ಅವ್ರಿಗೆ ಮಾರ್ಗದರ್ಶನ ಕೊಟ್ಟರೆ, ನಿಯಂತ್ರಣ ಮಾಡಿದ್ರೆ, ಬೈದರೆ, ಇಗ್ನೋರ್ ಮಾಡಿದ್ರೆ ಆಗಲ್ಲ. ಅವರ ಕೆರಿಯರ್ ಚಾಯ್ಸಸ್, ವೃತ್ತಿಯ ಆಯ್ಕೆಗಳು ಅವ್ರು ಮಾಡ್ಕೊಳ್ಳಿಕ್ಕೆ ಏನು ಬೇಕು ಅಂತ ಹೇಳಿದ್ರೆ ಬೆಂಬಲ ಮತ್ತು ಮಾಹಿತಿ ಬೇಕಾಗುತ್ತೆ. ಸಾಮಾಜಿಕ social withdrawal in adolescence indicates ಏನು ತೋರಿಸುತ್ತೆ ಅಂದರೆ ಖಿನ್ನತೆ. ಅವರು ಯಾವಾಗ ಖಿನ್ನತೆ ಮತ್ತು ಆತಂಕ ಇದ್ದಾಗ ಅವರು ಎಲ್ಲರ ಜೊತೆ ಬೆರೆಯುವಂಥದ್ದನ್ನು ಸಾಮಾಜಿಕ ಹಿಂತೆಗೆದುಕುವೆ ಅಂತೀವಿ, ಅದು ಅದು ಕಾಣಿಸ್ಕೊಳ್ಳುತ್ತೆ. ಅವರು ನೈತಿಕತೆಯನ್ನು ಯಾವಾಗ ಯಾವ ಮೂಲಕ ಕಲಿತಾರೆ ಅಂದರೆ ಚರ್ಚೆ ಮತ್ತು ಕಾರಣ ಕೊಡೋದ್ರ ಮೂಲಕ. ಚರ್ಚೆ ಮಾಡಬೇಕು, ಸುಮ್ಮನೆ ನೀವು ಪನಿಷ್ಮೆಂಟ್ ಮಾಡಿದ್ರೆ ಅಥವಾ ಹೊಗಳ ಏನೋ ಬಹುಮಾನ ಕೊಟ್ಟರೆ ಆಗಲ್ಲ. ಆರೋಗ್ಯಕರ ಸ್ನೇಹ ಯಾವಾಗ ಡೆವಲಪ್ ಆಗುತ್ತೆ ಅಂದರೆ ಆತ್ಮಗೌರವ, ಆರೋಗ್ಯಕರ ಸಂಬಂಧಗಳಿದ್ದರೆ ಅದನ್ನು ಡೆವಲಪ್ ಮಾಡಿಕೊಂಡ್ರೆ ಅವರು ಅದರಿಂದ ಆತ್ಮಗೌರವ ಜಾಸ್ತಿ ಆಗುತ್ತೆ, ಹೊಂದಾಣಿಕೆ ಜಾಸ್ತಿ ಆಗುತ್ತೆ, ಅಕಾಡೆಮಿಕ್ ಮೋಟಿವೇಶನ್ ಇರುತ್ತೆ, ಎಲ್ಲವೂ ಇರುತ್ತೆ. ಫ್ರೆಂಡ್ ಸರ್ಕಲ್ ಏನಿದೆಯಲ್ಲ, ನೆಗೆಟಿವ್ ಬಿಹೇವಿಯರ್ ಅಂದರೆ ಕೆಟ್ಟ ನಡವಳಿಕೆ ಇರೋಂತಹ ಫ್ರೆಂಡ್ ಸರ್ಕಲ್ ಇರೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ರಿಸ್ಕಿ ಹ್ಯಾಬಿಟ್ಸು, ಧೂಮಪಾನ ಮಾಡೋದು, ಮದ್ಯಪಾನ ಮಾಡೋದು, ಡ್ರಗ್ಸು ಮತ್ತು ಎಲ್ಲೆಲ್ಲೋ ಹೊರಟೋಗೋದು, ಈ ಥರದ್ದೆಲ್ಲ. ಶಿಕ್ಷಕರ ಎಂಥ ಶಿಕ್ಷಕರನ್ನ ಅವರು ಪ್ರಿಫರ್ ಮಾಡ್ತಾರೆ, ಇಷ್ಟಪಡ್ತಾರೆ ಅಂತ ಹೇಳಿದ್ರೆ ಅಪ್ರೋಚಬಲ್, ಅಂದರೆ ಅವ್ರ ಹತ್ರ ನೇರವಾಗಿ ಅವ್ರ ಹತ್ರ ಹೋಗೋ ಥರದ ಇರಬೇಕು ಶಿಕ್ಷಕರು. ಅಂದರೆ ನೇರವಾಗಿ ಅವ್ರ ಹತ್ರ ಹೋಗ್ಬೇಕು ಅನ್ನೋ ಅಂದರೆ ಅಲ್ಲಿ ಅವರು ಯಾರನ್ನೂ ಬೈಬಾರ್ದು, ಸ್ನೇಹದಿಂದ ನಡ್ಕೊಳ್ಳೋಂಥವ್ರನ್ನ ಇಷ್ಟಪಡ್ತಾರೆ, ಅವ್ರ ಹತ್ರ ಹೋಗ್ತಾರೆ. ಜ್ಞಾನಾತ್ಮಕ ಬೆಳವಣಿಗೆ ಅಡೋಲಸೆಂಟ್ಸ್ದು, ಅಲೋಸ್ ಅಡೋಲಸೆನ್ಸ್ ಏನು ಯಾವುದಕ್ಕೆ ಅವ್ರಿಗೆ ದಾರಿ ಮಾಡಿಕೊಡುತ್ತೆ ಜ್ಞಾನಾತ್ಮಕ ಬೆಳವಣಿಗೆ ಅಂತ ಹೇಳಿದ್ರೆ ಎಲ್ಲವೂ ಸಹ ಅವರು ಫ್ಯೂಚರ್ ಬಗ್ಗೆ ಆಲೋಚನೆ ಮಾಡುವಂಥದ್ದು, ಪರಿಣಾಮಗಳ ಬಗ್ಗೆ ಅರ್ಥ ಮಾಡ್ಕೊಳ್ಳುವಂಥದ್ದು, ಆಯ ತಮ್ಮ ಆಯ್ಕೆಗಳನ್ನು ಇದು ಮಾಡ್ಕೊಳ್ಳೋವಂಥದ್ದು. ಎಮೋಷನಲ್ ರೆಗ್ಯುಲೇಷನ್ ಇಂಪ್ರೂವ್ಸ್ when, ಭಾವನಾತ್ಮಕ ನಿಯಂತ್ರಣ ಯಾವಾಗ ಇಂಪ್ರೂವ್ ಆಗುತ್ತೆ ಅಂದರೆ ಅವ್ರಿಗೆ ಮಾರ್ಗದರ್ಶನ ಕೊಟ್ಟಾಗ. Adolescents feel peer acceptance is extremely important. ಅವರು ತಮ್ಮ ಓರ್ಗೆಯವ್ರನ್ನ ಓರ್ಗೆಯವರ ಒಂದು ತಮ್ಮ ಸ್ನೇಹಿತರ ಒಂದು ಮನ್ನಣೆ ಏನಿದೆಯಲ್ಲ, ಅವರು ಅವರು ಒಪ್ಕೋಬೇಕು ಅದನ್ನು. ದೊಡ್ಡವರು, ಟೀಚರ್ಸು, ಅವ್ರ ಪೇರೆಂಟ್ಸ್ ಅಲ್ಲ. ಅದು ಏನು ಅಂದರೆ ಬಹಳ ಇಂಪಾರ್ಟೆಂಟ್, ಎಕ್ಸ್ಟ್ರೀಮ್ಲಿ ಇಂಪಾರ್ಟೆಂಟು ಅದು ಅವ್ರಿಗೆ. ಅವರು ಪೋಷಕರ ಜೊತೆಗೆ ತುಂಬ ಪದೇ ಪದೇ ಸಂಘರ್ಷ ಆಗೋದು ಯಾಕೆ ಅಂತ ಹೇಳಿದ್ರೆ ಸ್ವಾತಂತ್ರ್ಯಕ್ಕೆ ಹುಡುಕಾಟ, ಇವ್ರಿಗೆ ಸ್ವಾತಂತ್ರ್ಯ ಬೇಕು, ಮನೆಯವ್ರು ಕೊಡಲ್ಲ ಅಂಥ ಸಂದರ್ಭದಲ್ಲಿ ಘರ್ಷಣೆ ಆಗುತ್ತೆ. ಯಾವ ಮನೆಗಳಲ್ಲಿ ಅವ್ರಿಗೆ ಸ್ವಾತಂತ್ರ್ಯ ಕೊಟ್ಟು ಅವ್ರನ್ನ ಅರ್ಥ ಮಾಡ್ಕೊಂಡು ಚರ್ಚೆಯಲ್ಲಿ ಅವ್ರನ್ನ ಭಾಗವಹಿಸ್ಕೊಳ್ತಾರೆ, ಆವಾಗ ಅವ್ರಿಗೆ ಈ ಸಮಸ್ಯೆ ಇರಲ್ಲ. ಪಾತ್ರದಲ್ಲಿ ಗೊಂದಲ ಯಾವ ಯಾವಾಗಾಗುತ್ತೆ ಅಂದರೆ ಅವ್ರಿಗೆ ತಮ್ಮ ಅಸ್ಮಿತೆಯಲ್ಲಿ ಅಸ್ಮಿತೆಯಲ್ಲಿ ಒಂದು ಸ್ಪಷ್ಟತೆ ಇಲ್ಲದೇ ಇದ್ದಾಗ.
ಅಡೋಲಸೆಂಟ್ಸ್ ಆಫನ್ ಥಿಂಕ್, ಅವ್ರು ಏನನ್ನು ಆಲೋಚನೆ ಮಾಡ್ತಾರೆ ಅಂತ ಹೇಳಿದ್ರೆ ಅವರು ನೋ ಒನ್ ಅಂಡರ್ಸ್ಟ್ಯಾಂಡ್, ನನ್ನ ನಮ್ಮನ್ನು ಯಾರೂ ಅರ್ಥ ಮಾಡ್ಕೊಳ್ತಿಲ್ಲ ಅಂತ ಅವರು ಯೋಚನೆ ಮಾಡ್ತಾರೆ. The best environment for adolescents, ಅಡೋಲಸೆಂಟ್ಸ್ಗೆ ಒಂದು ಒಳ್ಳೆಯ ವಾತಾವರಣ ಯಾವುದು ಅಂತ ಹೇಳಿದ್ರೆ ಒಂದು ಸೌಹಾರ್ದಯುತವಾದ, ಒಂದು ಸ್ನೇಹಪರವಾದ ಒಂದು ವಾತಾವರಣ. ಮನೋವೈಜ್ಞಾನಿಕವಾದ ಸ್ವಾತಂತ್ರ್ಯ ಅಂದರೆ ಏನು ಅಂದರೆ ಅಡೋಲಸೆಂಟ್ಸ್ ಇದರಲ್ಲಿ ಅವರು ಅವ್ರ ಬಗ್ಗೆ ಆಲೋಚನೆ ಮಾಡೋವಂಥದ್ದು, ಅಂದರೆ ಅವರು ಅವರ ಡಿಸಿಷನ್ಸ್ ತೊಗೊಳ್ಳೋವಂಥದ್ದು, ಅಂದರೆ ಅದು ಒಂದು ಅವ್ರಿಗೊಂದು ಸ್ವಾ ಒಂದು ಸ್ವಾತಂತ್ರ್ಯ, ಅವ್ರಿಗೆ ಮನೋವೈಜ್ಞಾನಿಕ ಸ್ವಾತಂತ್ರ್ಯ. ಅವರು ಭಾವನೆಗಳನ್ನು, ಉದ್ವೇಗಗಳನ್ನು ಅಡೋಲಸೆಂಟ್ಸ್ ಯಾವಾಗ ಎಕ್ಸ್ಪ್ರೆಸ್ ಮಾಡ್ತಾರೆ ಅಂದರೆ ಹೇಗೆ ಎಕ್ಸ್ಪ್ರೆಸ್ ಮಾಡ್ತಾರೆ ಅಂದರೆ ಸ್ಟ್ರಾಂಗ್, ಬಲ ಬಲವಾಗಿ, ಕೋಪ ಬಂದರೆ ಜೋರು, ಆ ಥರ, ಪ್ರೀತಿ ಇದ್ದರೆ ತುಂಬ ಜಾಸ್ತಿ, ಆ ಥರ. ಪೋಷಕರ ಪಾತ್ರ ಏನು ಅಂತ ಹೇಳಿದ್ರೆ ಎಲ್ಲವೂ ಸಹ ಸರಿಯಾಗಿ ಕೇಳಿಸ್ಕೋಬೇಕು, ಮಾರ್ಗದರ್ಶನ ಮಾಡಬೇಕು, ಮೆಂಟ್ರಿಂಗ್ ಮಾಡಬೇಕು ಅವ್ರಿಗೆ, ಅಂದರೆ ಅವ್ರಿಗೆ ನಿರಂತರವಾಗಿ ಗೌ ಗೈಡ್ ಮಾಡಬೇಕು ಅವ್ರಿಗೆ. ಅವರ ದೌರ್ಬಲ್ಯ ಏನು, ದೌರ್ಬಲ್ಯಗಳು ಏನು, ಇಂಥವು ಇವುಗಳಿಗೆ ದೌರ್ಬಲ್ಯ ಯಾವುದು ಅಂದರೆ ಒತ್ತಡ, ಖಿನ್ನತೆ, ಆತಂಕ ಎಲ್ಲವೂ ಸಹ. ಸಾಮಾಜಿಕ ಮಾಧ್ಯಮದ ಪ್ರಭಾವ ಎಲ್ಲದರ ಮೇಲೂ ಇದೆ ಅವ್ರಿಗೆ, ಸೆಲ್ಫ್ ಇಮೇಜು, ಗ್ರೇಡ್ಗಳು, ಎಮೋಷನ್ಸ್ ಎಲ್ಲದರ ಮೇಲೂ ಇದೆ. High academic pressure leads to, ತುಂಬ ಒಂದು ಹೆಚ್ಚಿನ ಒಂದು ಅಕಾಡೆಮಿಕ್ ಪ್ರೆಷರ್ ಏನಿದೆ ಅದರಿಂದ ಅವ್ರಿಗೆ ಒತ್ತಡ ಉಂಟಾಗುತ್ತೆ. Moral values in adolescence develop through role models. ಅವ್ರಿಗೆ ಒಂದು ನೈತಿಕ ಮೌಲ್ಯಗಳು ಹೇಗೆ ಬೆ ಡೆವಲಪ್ ಆಗುತ್ತೆ ಅಂದರೆ ಅವ್ರು ಯಾರ ಮೂಲಕ ಅಂದರೆ ರೋಲ್ ಮಾಡೆಲ್ಸ್, ಅಂದರೆ ಅವರು ಅವ್ರಿಗೆ ಒಂದು ನೈಜವಾದ ಒಂದು ಅಂತಹ ವ್ಯಕ್ತಿತ್ವಗಳನ್ನು ನೋಡಿದಾಗ ಅವ್ರಿಗೆ ಡೆವಲಪ್ ಆಗುತ್ತೆ. ಸುಮ್ಮನೆ ಕತೆ ಹೇಳಿದ್ರೆ ಅವರು ಒಪ್ಕೊಳ್ಳಲ್ಲ. ಅಡೋಲಸೆಂಟ್ಸ್ ನೀಡ್, ಅವ್ರಿಗೆ ಏನು ಬೇಕು ಅಂತ ಹೇಳಿದ್ರೆ ಅವ್ರಿಗೆ ಎಲ್ಲವೂ ಬೇಕು, ಮಾರ್ಗದರ್ಶನ ಬೇಕು, ಪ್ರೀತಿ ಬೇಕು, ಅರ್ಥ ಮಾಡ್ಕೋಬೇಕು ಅವ್ರನ್ನ. ಶಿಕ್ಷಕರು ಏನನ್ನು ಪ್ರಮೋಟ್ ಮಾಡಬೇಕು ಅಂತ ಹೇಳಿದ್ರೆ ಸೆಲ್ಫ್ ಕಾನ್ಫಿಡೆನ್ಸ್ ಪ್ರಮೋಟ್ ಮಾಡಬೇಕು, ಅವ್ರನ್ನ ಉತ್ತೇಜಿಸಬೇಕು, ಆತ್ಮವಿಶ್ವಾಸನ ಉತ್ತೇಜಿಸಬೇಕು. ಮೋಸ್ಟ್ ಇಂಪಾರ್ಟೆಂಟ್ ಸಪೋರ್ಟಿವ್ ಫ್ಯಾಕ್ಟರ್, ಬಹಳ ಬೆಂಬಲಾತ್ಮಕವಾದ ಅಂಶ ಯಾವುದು ಅಂತ ಹೇಳಿದ್ರೆ ನಂಬಿಕೆ. ನಂಬಿಕೆ ಬಹಳ ಮುಖ್ಯ. ಅಸ್ಮಿತೆಯ ಬಿಕ್ಕಟ್ಟು, ಗೊಂದಲ ಯಾವಾಗ ಜಾಸ್ತಿ ಆಗುತ್ತೆ ಅಂದರೆ ಅವ್ರಿಗೆ ಸ ಒಂದು ಬೆಂಬಲ ಕಡಿಮೆ ಆದಾಗ. ಕುತೂಹಲದಿಂದ ಏನೋ ಆಗುತ್ತೆ ಅಂದರೆ ಎಲ್ಲವೂ ಸಹ ಪ್ರಾಬ್ಲಮ್ ಸಾಲ್ವಿಂಗ್, ಸಮಸ್ಯೆ ಬಿಡ ಬಿಡಿಸ್ತಾರೆ, ಅಪಾಯವನ್ನು ತಗೊಳ್ತಾರೆ, ಶೋಧನೆ ಮಾಡ್ತಾರೆ. ನೈತಿಕ ದ್ವಂದ್ವಗಳು, ಡೈಲಮಾಸ್ ಏನಿದೆ ಅದು ಯಾವುದಕ್ಕೆ ಹೆಲ್ಪ್ ಇನ್ what ಅಂತ ಹೇಳಿದ್ರೆ ಮಾರಲ್ ರೀಸನಿಂಗ್. ಅದು ಆ ದ್ವಂದ್ವ ಇದ್ದೇ ಇರುತ್ತೆ, ಆ ದ್ವಂದ್ವದಿಂದ ಅವರಿಗೆ ಮಾರಲ್ ರೀಸನಿಂಗ್ ಆಗುತ್ತೆ. Best teaching strategy for adolescence is debate and discussion. ಬಹಳ ಉತ್ತಮವಾದ ಒಂದು ಬೋಧನೆಯ ಕಾರ್ಯತಂತ್ರ ಯಾವುದು ಅಂತ ಹೇಳಿದ್ರೆ ಚರ್ಚೆ ಮಾಡಬೇಕು ಅವ್ರ ಜೊತೆಗೆ ಮತ್ತು ಅವ್ರಿಗೆ ಡಿಬೇಟ್ಸ್, ವಾದನೂ ಮಾಡಬಹುದು ಆರೋಗ್ಯಕರವಾಗಿ. ಅಡೋಲಸೆಂಟ್ಸ್ ಆರ್ ಸೆನ್ಸಿಟಿವ್, ಅವ್ರಿಗೆ ಸೂಕ್ಷ್ಮ ಯಾವುದಕ್ಕೆ ಅಂತ ಹೇಳಿದ್ರೆ ಕ್ರಿಟಿಸಿಸಮ್ಗೆ, ರಿಜೆಕ್ಷನ್ಗೆ, ಹ್ಯುಮಿಲಿಯೇಷನ್ಗೆ ಎಲ್ಲದಕ್ಕೂ ಸಹ. ಅಂದರೆ ನೀವು ಟೀಕೆ ಮಾಡೋಂಗಿಲ್ಲ, ಅವ್ರನ್ನ ತಿರಸ್ಕಾರ ಮಾಡೋಂಗಿಲ್ಲ, ಅವ್ರಿಗೆ ಅವಮಾನ ಮಾಡೋಂಗಿಲ್ಲ, ಎಲ್ಲದಕ್ಕೂ ಬಹಳ ಸೂಕ್ಷ್ಮವಾಗಿರ್ತಾರೆ, ಅವರು ಪ್ರತಿರೋಧ ಮಾಡ್ತಾರೆ ಅವರು. ಶಿಕ್ಷಕರು ಏನನ್ನ ಅವ್ರಿಗೆ ಸೃಜಿಸಬೇಕು ಅಂತ ಹೇಳಿದ್ರೆ ಅವ್ರಿಗೆ ಸಪೋರ್ಟಿವ್ ಕ್ಲಾಸ್ ರೂಮ್ಸ್, ಬೆಂಬಲಾತ್ಮಕವಾದ ತರಗತಿಗಳು, ಅವ್ರನ್ನ ಬೈಯುವಂಥದ್ದಲ್ಲ. Emotional outbursts indicate, emotional outbursts ಯಾವಾಗ ಆಗುತ್ತೆ ಅದು ಅವರಿಂದ ಅಂದರೆ ತುಂಬ ಭಾವನಾತ್ಮಕವಾಗಿರ್ತಕ್ಕಂಥ ಒಂದು ಸ್ಫೋಟ, ಅದು ಏನಂದರೆ ಇಮ್ಮೆಚ್ಯೂರಿಟಿ, ಅವ್ರಿಗೆ ಅಪಕ್ವತೆ ಇರುತ್ತೆ, ಒತ್ತಡ ಇರುತ್ತೆ, ಬ್ರೈನ್ ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಆಗಿರಲ್ಲ, ಇವೆಲ್ಲವೂ ಸಹ. ಶಿಕ್ಷಕರು ಅವ್ರಿಗೆ ಪ್ರೋತ್ಸಾಹಿಸುವಂಥ ಅವಶ್ಯಕತೆ ಇರುತ್ತೆ. ಯಾವುದರಲ್ಲಿ ಅಂದರೆ ಅವ್ರಿಗೆ ಕ್ರಿಟಿಕಲ್ ಥಿಂಕಿಂಗಲ್ಲಿ ಪ್ರೋತ್ಸಾಹಿಸಬೇಕು, ಪ್ರಶ್ನೆ ಮಾಡುವಂಥದ್ದು, ವಿಶ್ಲೇಷಣೆಯನ್ನು ಪ್ರೋತ್ಸಾಹಿಸುವಂಥದ್ದು. ಅವ್ರನ್ನ ಕೇಳಿಸ್ಕೊಂಡ್ರೆ ಅವ್ರಿಗೆ ಏನು ಡೆವಲಪ್ ಆಗುತ್ತೆ? ಅಡೋಲಸೆಂಟ್ಸ್ನ ನೀವು ಕೇಳಿಸ್ಕೊಂಡ್ರೆ ಅವರಲ್ಲಿ ಎಲ್ಲವೂ ಡೆವಲಪ್ ಆಗುತ್ತೆ. ಏನು ಅಂದರೆ ವಿಶ್ವಾಸ, ನಂಬಿಕೆ, ಮುಕ್ತತೆ, ಧನಾತ್ಮಕ ಅಭಿಪ್ರಾಯಗಳು, ಮನೋಬ್ರ ಮನೋಭಿಪ್ರಾಯಗಳು. Adolescent is ultimately a period of growth and opportunity. ಅದು ಸ್ಟ್ರೆಸ್ ಆ್ಯಂಡ್ ಸ್ಟಾರ್ಮ್ ಅಂತ ನಾವು ಹೇಳಿದ್ವಿ. ಅದು ತುಂಬ ಒತ್ತಡ ಮತ್ತು ಚ ಬಿರುಗಾಳಿ ಥರ ಇರುತ್ತೆ. ಆದರೆ ಅದನ್ನು ಸರಿಯಾದ ರೀತಿ ಹ್ಯಾಂಡಲ್ ಮಾಡಿದ್ರೆ ಅದು ಗ್ರೋತ್ ಆ್ಯಂಡ್ ಆಪರ್ಚುನಿಟಿ ಆಗಿ ಡೆವಲಪ್ ಆಗುತ್ತೆ. ಸ್ನೇಹಿತರೆ, ಈ ನೂರು ಅಂಶಗಳನ್ನು ನೀವು ಅದನ್ನು ಈ ಚರ್ಚೆ ನಿಮಗೆ ಅನುಕೂಲ ಆಗಿದೆ ಅಂತ ಭಾವಿಸ್ತೇನೆ. ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋವನ್ನು.